ತುಲಾ ರಾಶಿ ಭವಿಷ್ಯ ಎರಡು ಸಾವಿರ ಇಪ್ಪತ್ತಾರರ ಪ್ರಕಾರ ಆರೋಗ್ಯ ಮತ್ತು ಕುಟುಂಬ. ನರಮಂಡಲದ ಆರೈಕೆ. ಒತ್ತಡವು ಬೆನ್ನು ನೋವು ಅಥವಾ ಭಾರವಾದ ಕೆಲಸದ ಹೊರೆಯಿಂದಾಗಿ ಆಯಾಸವಾಗಿ ಪ್ರಕಟವಾಗಬಹುದು. ದೈಹಿಕ ಮತ್ತು ಮಾನಸಿಕ ಸಮತೋಲನವನ್ನು ಕಾಪಾಡಿಕೊಳ್ಳಲು ಧ್ಯಾನ ಮತ್ತು ಪೈಲೇಟ್ಸ್ಗೆ ಆದ್ಯತೆ ನೀಡಿ. ಉಪಪ್ರಜ್ಞೆಯಿಂದ ಗುಣಮುಖರಾಗುವುದು. ಮಾರ್ಚ್ ಮೂರರ ಗ್ರಹಣವು ನಿಮ್ಮ ಉಪಪ್ರಜ್ಞೆಯ ಮನೆಯನ್ನು ಅಪ್ಪಳಿಸುತ್ತದೆ. ಇದು ಹಳೆಯ ಮಾನಸಿಕ ನಿರ್ಬಂಧಗಳು ಅಥವಾ ವಿಷಕಾರಿ ಅಭ್ಯಾಸಗಳನ್ನು ಬಿಡುಗಡೆ ಮಾಡಲು ಸೂಕ್ತ ಸಮಯವಾಗಿದೆ. ವೃತ್ತಿ ಮತ್ತು ಹಣಕಾಸು. ವೃತ್ತಿಪರ ಶಿಖರ. ಇದು ನಿಮ್ಮ ವೃತ್ತಿ ಜೀವನದ ಒಂದು ದಶಕದಲ್ಲಿ ಅತ್ಯಂತ ಬಲಿಷ್ಠ ವರ್ಷಗಳಲ್ಲಿ ಒಂದಾಗಿದೆ. ಜೂನ್ ಎರಡರಂದು ಗುರು ನಿಮ್ಮ ವೃತ್ತಿ ಜೀವನದ ಹತ್ತನೇ ಮನೆಗೆ ಪ್ರವೇಶಿಸುತ್ತಾನೆ. ಇದು ಬಡ್ತಿಗಳು, ನಾಯಕತ್ವದ ಪಾತ್ರಗಳು ಮತ್ತು ಸಾರ್ವಜನಿಕ ಖ್ಯಾತಿಯನ್ನು ಹೆಚ್ಚಿಸುವ ಸಾಧ್ಯತೆಯಿದೆ. ಆರ್ಥಿಕ ಬೆಳವಣಿಗೆ. ವರ್ಷದ ಮೊದಲಾರ್ಧದಲ್ಲಿ ಸ್ಥಿರತೆಯನ್ನು ನಿರೀಕ್ಷಿಸಿ, ನಂತರ ಜೂನ್ನಿಂದ ಅಕ್ಟೋಬರ್ವರೆಗೆ ಗಮನಾರ್ಹ ಲಾಭಗಳನ್ನು ನಿರೀಕ್ಷಿಸಿ. ರಿಯಲ್ ಎಸ್ಟೇಟ್ ಮತ್ತು ದೀರ್ಘಾವಧಿಯ ಹೂಡಿಕೆಗಳು ವಿಶೇಷವಾಗಿ ಅನುಕೂಲಕರವಾಗಿವೆ. ನಾವೀನ್ಯತೆಗಳು. ಏಪ್ರಿಲ್ ಇಪ್ಪತ್ತೈದರಿಂದ ಯುರೇನಸ್ ನಿಮ್ಮ ಒಂಬತ್ತನೇ ಮನೆಗೆ ಚಲಿಸುತ್ತದೆ. ಇದು ನಿಮ್ಮ ಕೆಲಸದಲ್ಲಿ ಆಮೂಲಾಗ್ರ ಸ್ವಾತಂತ್ರ್ಯದ ಬಯಕೆಯನ್ನು ಹುಟ್ಟುಹಾಕುತ್ತದೆ ಅಥವಾ ಅಂತಾರಾಷ್ಟ್ರೀಯ ಉದ್ಯೋಗಾವಕಾಶಗಳಿಗೆ ಕಾರಣವಾಗುತ್ತದೆ. ಪ್ರೀತಿ ಮತ್ತು ಸಂಬಂಧ. ರಿಯಾಲಿಟಿ ಚೆಕ್. ಫೆಬ್ರವರಿ ಹದಿಮೂರರಂದು ಶನಿಯು ನಿಮ್ಮ ಪಾಲುದಾರಿಕೆಯ ಮನೆಗೆ ಪ್ರವೇಶಿಸುತ್ತಾನೆ. ಗುಲಾಬಿ ಬಣ್ಣದ ಕಲ್ಪನೆಗಳಿಂದ ನಿಮ್ಮನ್ನು ದೂರವಿಟ್ಟು ವಾಸ್ತವ ಮತ್ತು ಪರಸ್ಪರ ಗೌರವವನ್ನು ಆಧರಿಸಿದ ಸಂಪರ್ಕಗಳತ್ತ ಕರೆದೊಯ್ಯುತ್ತಾನೆ. ಬದ್ಧತೆ. ಅಸ್ತಿತ್ವದಲ್ಲಿರುವ ಬಂಧಗಳು ಪುನರ್ರಚನೆ ಹಂತವನ್ನು ಎದುರಿಸಬಹುದು, ಅದು ಅವುಗಳನ್ನು ನಿಜವಾಗಿಯೂ ಆಳಗೊಳಿಸುತ್ತದೆ. ನಿಶ್ಚಿತಾರ್ಥಗಳು ಅಥವಾ ಹಂಚಿಕೆಯ ಹಣಕಾಸು ಯೋಜನೆಯಂತಹ ಗಂಭೀರ ಮೈಲಿಗಲ್ಲುಗಳನ್ನು ನಿರೀಕ್ಷಿಸಬಹುದು. ಒಂಟಿಗಳು. ನಿಮ್ಮ ಹೊಸದಾಗಿ ಕಂಡುಕೊಂಡ ಪ್ರಬುದ್ಧತೆಗೆ ಹೊಂದಿಕೆಯಾಗುವ ಸಂಗಾತಿಯನ್ನು ನೀವು ಕಂಡುಕೊಳ್ಳುವ ಸಾಧ್ಯತೆಯಿದೆ. ಹೊಸ ಪ್ರಣಯಕ್ಕೆ ಉತ್ತಮ ತಿಂಗಳುಗಳು ಏಪ್ರಿಲ್, ಆಗಸ್ಟ್ ಮತ್ತು ಅಕ್ಟೋಬರ್. ಗಮನಿಸಬೇಕಾದ ಪ್ರಮುಖ ದಿನಾಂಕಗಳು. ಫೆಬ್ರವರಿ ಹದಿಮೂರು ಶನಿಯು ಮೇಷರಾಶಿಗೆ ಪ್ರವೇಶಿಸುತ್ತಾನೆ. ನಿಮ್ಮ ಸಂಬಂಧಗಳಿಗೆ ವಾಸ್ತವಿಕ ಗುರಿಗಳನ್ನು ಹೊಂದಿಸಲು ಪ್ರಾರಂಭಿಸಿ. ಏಪ್ರಿಲ್ ಒಂದು ತುಲಾ ರಾಶಿಯಲ್ಲಿ ಹುಣ್ಣಿಮೆ, ವೈಯಕ್ತಿಕ ಪ್ರಗತಿಗಳು ಮತ್ತು ಸ್ಪಷ್ಟ ಗಡಿಗಳಿಗೆ ಒಂದು ದಿನ. ಜೂನ್ ಎರಡು ಗುರು ಕರ್ಕ ರಾಶಿಗೆ ಪ್ರವೇಶಿಸುತ್ತಾನೆ. ಪ್ರಮುಖ ವೃತ್ತಿಪರ ಸುವರ್ಣ ಯುಗದ ಆರಂಭವನ್ನು ಸೂಚಿಸುತ್ತದೆ. ಆಗಸ್ಟ್ ಆರು ಶುಕ್ರನು ತುಲಾ ರಾಶಿಗೆ ಪ್ರವೇಶಿಸುತ್ತಾನೆ. ಮೋಡಿ, ಸೌಂದರ್ಯ ಮತ್ತು ಹೊಸ ಅವಕಾಶಗಳನ್ನು ಆಕರ್ಷಿಸುವ ನಿಮ್ಮ ಉತ್ತುಂಗ ಸಮಯ. ಅಕ್ಟೋಬರ್ ಹತ್ತು ತುಲಾ ರಾಶಿಯಲ್ಲಿ ಅಮಾವಾಸ್ಯೆ ಎರಡು ಸಾವಿರ ಇಪ್ಪತ್ತೇಳರ ಉದ್ದೇಶಗಳನ್ನು ಹೊಂದಿಸಲು ನಿಮ್ಮ ವೈಯಕ್ತಿಕ ಹೊಸ ವರ್ಷ. ಅಕ್ಟೋಬರ್ ಮೂರು ನವೆಂಬರ್ ಹದಿಮೂರು ತುಲಾ ರಾಶಿಯಲ್ಲಿ ಶುಕ್ರ ಹಿಮ್ಮೆಟ್ಟುವಿಕೆ, ಪ್ರಮುಖ ಸೌಂದರ್ಯವರ್ಧಕ ಬದಲಾವಣೆಗಳು ಅಥವಾ ಹಠಾತ್ ಪ್ರಣಯ ನಿರ್ಧಾರಗಳನ್ನು ತಪ್ಪಿಸಿ.